ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಸರ್, ನಾನು ಆ ಎಲಿಮೆಂಟ್ ಹೇಳಿದ್ರೆ ಕತೆ ಕತೆ ಹೇಳೋದಂಗೆ ಆಗ್ಬಿಡುತ್ತೆ ಸರ್.
ಕತೆ ಓಪನ್ ಆಗ್ಬಿಡತ್ತೆ.
ಅದಕ್ಕೋಸ್ಕರ ಹಾಂ ಕತೆ ಒಬ್ಬ ನಾನು ಅದಕ್ಕೇನೆ ಲಾಸ್ಟ್ ನಿಮ್ಗೆ ಹೇಳಿದ್ದು, ನಾನು ಇದು ಎಲ್ಲೂ ಹೇಳಿಲ್ಲ, ಇದೀಗ ಹೇಳ್ತಾ ಇದ್ದೀನಿ ಸರ್. ಜನರಿಗೋಸ್ಕರ ನಿಲ್ತಾರೆ ಹೀರೋ ಅಂತ. ಸೊ ಇದನ್ನೆಲ್ಲಾನು ಮಿಕ್ಸ್ ಆಗಿ ಬರುವಂಥದ್ದು ಸೀತಾರಾಮ ಕಲ್ಯಾಣ ಅಂತ ಹೇಳಿದೆ. ಆ್ಯಂಡ್ ಅದಕ್ಕೊಂದು ಕನ್ಕ್ಲೂಷನ್ ಇದೆ ಸರ್. ಏನೋ ಜಸ್ಟ್ ಸುಮ್ಮನೆ ಏನೋ ಒಂದು ಸ್ಟಾರ್ಟ್ ಮಾಡಿ ತೊಗೊಂಡು ಹೋಗಿರೋ ಥರ ಇಲ್ಲ ಸರ್. ರೀತಿ ಸ್ಟಾರ್ಟ್ ಆಗಿರೋ ರೀತಿನೂ ಕರೆಕ್ಟ್ ಆಗಿದೆ, ಎಂಡ್ ಆಗೋ ರೀತಿನೂ ಕರೆಕ್ಟ್ ಆಗಿದೆ. ಸೊ ಅದೇ ಸರ್, ಗೊತ್ತು ಸರ್ ನೀವು
ತುಂಬಾ ಕಾಕತಾಳೀಯ ಇದೆ ಅಲ್ವಾ? ಅಂದ್ರೆ ಈಗ ಒಂದು ಬಂತಲ್ಲ ಫಸ್ಟ್ ಪ್ರಶ್ನೆ.
ಸರ್. ಇಲ್ಲ ಸರ್, ಪೊಲಿಟಿಕಲ್ ಇಲ್ಲ ಸರ್ ಸಿನಿಮಾಲಿ. ಸಿನಿಮಾಲಿ zero percent political sir, zero percent sir.
touch ಮಾಡಿಲ್ಲ ಸರ್, ಟಚ್ ಟಚ್ ಮಾಡಿಲ್ಲ.
ನಾನು ಅದನ್ನೇನೋ ಓಪನ್ ಆಗಿ ಹೇಳ್ತೇನೆ, zero percent.
Nikhil sir, ಟ್ರೈಲರ್ ಅಲ್ಲಿ ರೈತರು ಕೂಡ ಸೈಂಟಿಸ್ಟ್ ಅಂತ ಹೇಳಿದ್ದೀರಾ.
ಆಮ
ಸೊ ಎಲ್ಲೋ ನೀವು ಒಂದ್ ಕಡೆ ಸಿನಿಮಾದಲ್ಲಿ ರೈತರ ಪರ ಧ್ವನಿ ಎತ್ತಿದ್ದೀರಾ ಅಂತ ಅನ್ಸುತ್ತೆ. ಸೊ ನಿಮ್ಮ ಅಪ್ಪ ರೈತರಿಗೆ ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಸೊ ಅದನ್ನೆಲ್ಲ ಆ ಅಂಶಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿರೋದಾ ಅಂತ.
ಇಲ್ಲ ಇಲ್ಲ ನೋಡಿ, ಕತೆ ಕತೆ ಒಳಗಡೆನೆ ಇದೆ ಸೀನ್ಗಳು ಎಲ್ಲ. ಎಲ್ಲೋ ಸೀನ್ಗಳು ತುರ್ಕ್ಬೇಕು, ಯಾವುದೋ ಒಂದು ಇಂಟೆನ್ಷನ್ಗೋಸ್ಕರ ಮಾಡಬೇಕು, ಇಂಟೆನ್ಷನಲಿ ಅಂತ ಯಾವುದು ಕ್ರಿಯೇಟ್ ಮಾಡಿಲ್ಲಮ್ಮ. ಆದ್ರೆ farmer is the first scientist ಅನ್ನೋದು ನಾವೆಲ್ಲರೂ ಒಪ್ಕೋತೀವಿ. ಅದು ಖಂಡಿತವಾಗ್ಲೂ ಒಪ್ಕೊಂಡಿರೋ ಒಂದು ಮಾ ಒಪ್ಕೊಳ್ಳುವಂಥ ಮಾತೆ ಅಷ್ಟೇ. ಎಲ್ಲ ಟ್ರೈಲರಲ್ಲಿ ಇರೋದು ಅಷ್ಟೇ ಸರ್, ಇನ್ನೇನು ಹೇಳಲ್ಲ ಹೆಚ್ಚಾಗಿ, don't worry.
Nikhil ಅವರೇ, ನಿಮಗೆ ಈ ನಮ್ಮ
ಹಾಂ ಸರ್,
ರೈತರ ಬಗ್ಗೆ ಇರೋ ಸಿನಿಮಾ ಇದು.
ಸ್ಟಾರ್ಗಳೆಲ್ಲ ಹಳ್ಳಿ ಸ್ಟೋರಿ ಸಾಕಷ್ಟು ಮಾಡಿದಾರಲ್ಲ, ಯಾವ ಸಿನಿಮಾ ನಿಮ್ಗೆ ಜಾಸ್ತಿ ಪ್ರಭಾವ ಬೀರಿತು
ಎಸ್ ಸರ್.
ಶುಕ್ರವಾರ ಗೊತ್ತಾಗುತ್ತೆ.
ಮತ್ತೆ ರಿಪೀಟ್ ರಿಪೀಟ್ ನೋಡಿರೋಂಥ ಸಿನಿಮಾ?
ವೆಲ್, ನಾನು ಹೇಳಿದಲ್ಲ ಸೂರ್ಯವಂಶ ಸಿಕ್ಕಾಪಟ್ಟೆ ಮನಸ್ಸಿಗೆ ದಾಟುವಂಥ ಸಿನಿಮಾ, ಚಂದ್ರಚಕ್ರಿ ಕೂಡ. ಸೊ ಹೀಗಾಗಿ ಈ ಒಂದು ನೋಟ್ ಮೇಲೆ ಒಂದು ಕತೆ, ಒಂದು ಲೈನ್ ರೆಡಿ ಮಾಡಿರೋದು ನಾವು ಈ ಸಿನಿಮಾದು. ಸೊ ಹಾಗಾಗಿ you can expect something like that, similarities.
ಇಲ್ಲ, ಅವ್ರಿಗೊಂದು ಒಂದೇ ಒಂದು ಡೌಟ್ ಇದೆ ಅವ್ರಿಗೆ, ಅವ್ರಿಗೆ ಹೇಳ್ಬಿಡ್ತೀನಿ, ರೈತರ ಮೇಲೆ ಅಂತ ಮಾಡಿರೋ ಸಿನಿಮಾ ಅಲ್ಲಮ್ಮ ಇದು. ಅವ್ರಿಗೆ ಅವ್ರಿಗೆ ಅವ್ರಿಗೊಂದು ಆಗ್ಲಿ ನಿಮಿಷ ಅವ್ರ ತಲೆ ಹಿಂಗೆ ಆಡಿಸ್ತಾನೆ ಇದಾರೆ, ಇಲ್ಲ ನೀವು ಸುಳ್ಳು ಹೇಳಿ. ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ದಂಗೆ ಏನೋ hero stands for the people ಅನ್ನೋದನ್ನ ನಿಮ್ಗೆ ಅದು ಫ್ರೈಡೆ ಫ್ರೈಡೇಲಿ ಗೊತ್ತಾಗುತ್ತೆ. ಅಂದ್ರೆ ಎಲ್ಲ ಎಲಿಮೆಂಟ್ಸ್ನು ಟಚ್ ಮಾಡಿದೀವಿ. ಲವ್ ಆಗಲಿ, ಫ್ಯಾಮಿಲಿ ಆಗಲಿ, ಫಾರ್ the people ಅನ್ನೋದಾಗ್ಲಿ, ಎಲ್ಲ ಒಂದು ಚೂರು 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 ಟಚ್ ಮಾಡ್ತಾ ಬಂದಿದ್ವಿ. ಸೊ ಒಂದ್ರ ಮೇಲೆ ಅಂತಾನೆ ಕಾನ್ಸೆಪ್ಟ್ ಮಾಡಿ ಮಾಡಿರುವಂಥ ಸಿನಿಮಾ ಅಲ್ಲಮ್ಮ.
Purely commercial cinema with social elements, perfect definition ನನ್ನ ಪ್ರಕಾರ. ಅದಕ್ಕಿಂತ ಹೆಚ್ಚು ಏನೂ ಹೇಳಕ್ಕಾಗಲ್ಲ.
ಜೊತೆಗೆ ನಿಮ್ಮ ಮತ್ತೆ ನಿಮ್ ತಂದೆ ಸಿಚುವೇಶನ್ ಬರುತ್ತಲ್ಲ, ಅದು ಎಲ್ಲ ನಿಮ್ಗೂ ಮತ್ತೆ ಕುಮಾರಸ್ವಾಮಿ ಸರ್ಗೆ
Yes ma'am, yes, hundred percent hundred percent. ಯಾಕಂದ್ರೆ ನನ್ನನ್ನು ತುಂಬಾ ಹತ್ತಿರದಿಂದ ನೋಡಿದಂಥ, ನನ್ನ ನನ್ನ ತಂದೆನ ಹತ್ತಿರದಿಂದ ಗಮನಿಸಿದಂಥ ಜನಗಳೇನಿದ್ದಾರೆ, ಎಲ್ಲ ಒಂದ್ ಕಡೆ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ನೋಡಿದ ತಕ್ಷಣ ಆ ಶರತ್ ಸರ್ದು ನಂದು ಎಲ್ಲ ಒಂದ್ ಕಡೆ ಆ ಬಾಂಡಿಂಗು, ನನ್ನ ತಂದೆ ಬಾಂಡಿಂಗ್ ಫೀಲ್ ಆಗೋದಂತೂ ಖಂಡಿತವಾಗ್ಲೂ ಸತ್ಯಮ್ಮ.
ಬೇಸ್ ಆಗೋ ಥರ ಏನಾರ ಸಿನಿಮಾ ಮಾಡ್ಕೊಂಡಿದ್ದೀರಾ?
ನಾ ಅದೇ ಹೇಳಿದ್ದು, ಪೊಲಿಟಿಕಲ್ಲೇ ಅಲ್ಲ ಇದು ಸಿನಿಮಾ. ಮತ್ತೆ ತಿರ್ಗಾ ಅದೇ ಪೊಲಿಟಿಕಲ್ ನ ತಲೆಯಲ್ಲಿ ಇಟ್ಕೊಂಡು ಮಾಡಿಲ್ಲ.
ಏನ ಬದುಕಿರೋ ಎಲ್ಲ ಸ್ತರದಲ್ಲೂ ಕಷ್ಟದಲ್ಲೂ.
ಹರ್ಷ ಅವರೇ, ಜನರಿಗೆ.
ಸರ್ ಸರ್ ನಾನು ಒಂದು I will what I strongly believe is, ಕರ್ನಾಟಕದಲ್ಲಿ ಜನತೆ ಯಾವತ್ತೂ ಇವತ್ತು ಆ ಮಟ್ಟದ ಒಂದು ಬಹುಶಃ ಸಕ್ಸಸ್ ಒಂದು ಚಿತ್ರರಂಗದಿಂದ ಪೊಲಿಟಿಷಿಯನ್ ಆಸ್ ಅ ಟರ್ನ್ಔಟ್ಗೆ ಬಹುಶಃ ಸಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಇಲ್ಲಿವರೆಗೂ. ಬಹುಶಃ ತಮಿಳ್ನಾಡು ಬೇರೆ, ಆಂಧ್ರ ಪ್ರದೇಶ್ ಬೇರೆ, ಬಟ್ ನನಗೆ ಯಾವುದೇ ರೀತಿ ಆ ರೀತಿ ಮನೋಭಾವದಲ್ಲಿ ನಾನು ಚಿತ್ರ ಮಾಡಿಲ್ಲ. This is a purely commercial cinema with good social elements. ಯಾತಕ್ಕೆ ಕೇಳಿದೆ ಅಂದ್ರೆ, ಅವಾಗಲೇ ಅಣ್ಣವ್ರ ಬಗ್ಗೆ ಮಾತಾಡಿದೆ, is been an inspiration. ಇವತ್ತು ನಾವು ಕತೆ ಒಂದು ಮಾಡ್ಬೇಕಾದ್ರೆ ಎಸ್ಪೆಷಲಿ ನಾನು ಜವಾಬ್ದಾರಿ ಇದೆ, ಜವಾಬ್ದಾರಿಯಿಂದ ಕತೆ ಮಾಡಿದ್ದೀನಿ. ನನ್ನ ಕಡೆಯಿಂದ ಏನೋ ಒಂದು ಮೆಸೇಜ್ ಕೊಡಬೇಕು, ಕೊಟ್ಟಿದ್ದೀನಿ ಸಮಾಜಕ್ಕೆ.
ಮತ್ತೆ ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಪರ್ಫಾರ್ಮೆನ್ಸ್ ವೈಸ್ ಅಂತ ಬಂದ್ರೆ ಸರ್, ಅದು ಅದ್ರ ಮೇಲೆ ಏನೋ ಕಾನ್ಸಂಟ್ರೇಟ್ ಮಾಡ್ರೆ ಜಾಸ್ತಿ. Because ಯಾಕಂದ್ರೆ ಒಂದ್ ಸಬ್ಜೆಕ್ಟಲ್ಲಿ ಬರೀ ಏನು ಲವ್ ಸ್ಟೋರಿ ಅಂದ್ರೆ ಲವ್ ಸ್ಟೋರಿ ಮೇಲೆ ಪರ್ಫಾರ್ಮೆನ್ಸ್ ಇರುತ್ತೆ, ಇಲ್ಲಾಂದ್ರೆ ಇಲ್ಲಾಂದ್ರೆ ಹ್ಯೂಮರ್ ಇರುತ್ತೆ. ಸೊ ಇದರಲ್ಲಿ ನಾಲ್ಕೈದು ಎಲಿಮೆಂಟ್ ಇಟ್ಟಿರೋದ್ರಿಂದ ನಿಖಿಲ್ ಸರ್ ಪರ್ಫಾರ್ಮೆನ್ಸ್ನು it starts varying ಆಗ್ತಾ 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 ಹೋಗುತ್ತೆ. ನಿಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ ಹೇಗಿದೆ ಪರ್ಫಾರ್ಮೆನ್ಸ್ ಮುಂಚಿನಕ್ಕೂ ಈಗಕ್ಕೂ. ನಿಮ್ಗೆ ಸಾಕಷ್ಟು ಸಾಕಷ್ಟು ಡಿಫ್ರೆನ್ಸ್ ಏನಾದ್ರು ಕಾಣುತ್ತೆ ಇದರಲ್ಲಿ.
ಹರ್ಷ ಅವರೇ, ಸಿ ಎಂ ಸಿನಿಮಾ ನೋಡಿದ್ರಾ?
Direct sir.
ಸಿ ಎಂ ಅವ್ರ ಸಿನಿಮಾ ನೋಡಿದ್ರಾ?
ತುಂಬಾ ಸರಿ ನೋಡಿದ್ದಾರೆ.
ಅದಕ್ಕೆ ಇವರೇ ಆನ್ಸರ್ ಮಾಡಲಿ ಅಂತ ಹೇಳಿದ್ದು. ತುಂಬಾ ತುಂಬಾ ಸರಿ ನೋಡಿದಾರೆ already and is very happy.
In fact sorry Harsha sir, ಆ ಸೀನ್ಗಳು ಡೈಲಾಗ್ ಸಮೇತ ಹೇಳ್ತಾರೆ ಬಾಯಲ್ಲಿ. ಆ ಮಟ್ಟದ ಅಬ್ಸರ್ವೇಷನ್ ಅಲ್ಲಿ ನೋಡಿದ್ದಾರೆ ನಮ್ಮ ತಂದೆಯವರು. <laughs>
ಸರ್, ಆಗಲೇ ನಾವು ಪ್ರಶ್ನೆ ಬಂದಾಗ ಜಮೀನು ರೈತರು ಅದ್ರ ಬಗ್ಗೆ ನಮ್ಮ ಅದನ್ನ ಪ್ರೆಸೆಂಟ್ ಮಾಡಿದ್ರ ಅಂತ ಹೇಳಿದ್ರು. ಯಾಕೆ ಆ ಡೌಟ್ ಲವಲೇಶ ಬರುತ್ತೆ ಅಂದರೆ, ನಿಮ್ದು ಆಟೋ ಸ್ಟಿಕ್ಕಲ್ಲಿ ಒಂದು ಟ್ರ್ಯಾಕ್ಟ್ರಿಂದ ಈಚೆ ಇಳಿದು ಬರೋ ಥರ ಒಂದು ಸೀನ್ ನೋಡಿದ್ವಿ ನಾವು. ಸೊ ರೈತರು ರೈತರಿಗಾಗಿ ಅವರ ಬವಣೆ ಕಷ್ಟವನ್ನು ಏನಾದ್ರು ಕೂಡ ಪ್ರತಿಪಾದಿಸಿದ್ದೀರಾ ಅಂತ ಒಂದು ಪುಟ್ಟ flash.
Sir, ಶುಕ್ರವಾರ ತನಕ ವೆಯ್ಟ್ ಮಾಡ್ಬಿಡಿ ಸರ್.
ಮಿಸ್ಟರ್ ನಿಖಿಲ್.